ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನು ಇವತ್ತು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ. ತುಂಬಾ ಮೆಸ್ಸಿ ಆಗಿತ್ತು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ನಾನು ಎಷ್ಟೇ ಜೋಡಿಸಿಟ್ರು ಮತ್ತೆ ಅದೇ ಥರ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಹಬ್ಬ ಬೇರೆ ಬಂತಲ್ವ, ಅದಕ್ಕೋಸ್ಕರ ಬನ್ನಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಚಿಕ್ಕ ಕಿಚನು,
ವಸ್ತುಗಳು ಜಾಸ್ತಿ ಇದೆ, ಹಾಗಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಇದು ಒಂದೇ ದಿವಸಕ್ಕೆ ಮುಗಿಯುವಂಥ ಕೆಲಸ ಅಲ್ಲ.
ಯಾಕೆ ಅಂದರೆ ಒಬ್ಬಳೇ ಇರೋದ್ರಿಂದ ಎಲ್ಲನೂ ನಾನೇ ಮಾಡ್ಕೊಳ್ಬೇಕು. ಮೊದಲಿಗೆ ನಾನಿಲ್ಲಿ ಕಬೋರ್ಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕಬೋರ್ಡ್ ವೈಟ್ ಆಗಿರೋದ್ರಿಂದ ಸ್ವಲ್ಪ ಆಯಿಲ್ ಆಯಿಲ್ ಥರ ಆಗಿರುತ್ತೆ. ಯಾಕಂದರೆ ನಾವು ಅಡುಗೆ ಮಾಡುವಾಗ ನಮಗೆ ಕಾಣಿಸ್ದೇ ಇರೋ ಥರ ಕೊಳೆ ಅಂಟಿರುತ್ತೆ. ಹಂಗಾಗಿ ಸ್ಕ್ರಬ್ಬರಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಸೋಪ್ ನೀರು ಮಾಡಿಕೊಂಡು ಒಂದು ಬಕೆಟಿಗೆ ಅದನ್ನ ಹೆಚ್ಕೊಂಡು ಹೆಚ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ ನೀಟಾಗಿ. ಗ್ಲಾಸಸ್ ಏನು ಸ್ಕ್ರಬ್ಬರಿಂದ ಉಜ್ಜಲ್ಲ, ಅದು ಸಾಫ್ಟ್ ಬಟ್ಟೆಯಿಂದ ಉಜ್ಜಿ ಕ್ಲೀನ್ ಮಾಡ್ಕೊತೀನಿ. ಗ್ಯಾಸ್ ಹತ್ರ ಕೆಲಸ ಮಾಡುವಾಗ ಯಾವಾಗಲೂ ಮೊದಲಿಗೆ ಗ್ಯಾಸ್ ಆಫ್ ಮಾಡಿಕೊಂಡೆ ಕೆಲಸ ಸ್ಟಾರ್ಟ್ ಮಾಡಿ. ಯಾಕಂದರೆ ನಾವು ಸ್ಟವ್ ಎಲ್ಲ ಎತ್ತಿ ಆ ಕಡೆ ಈ ಕಡೆ ಮಾಡ್ತಾ ಇರ್ತೀವಿ. ಆ ಟೈಮಲ್ಲಿ ಗ್ಯಾಸು ಲೀಕೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಕಿಚನ್ ಕ್ಲೀನಿಂಗ್ ಮಾಡುವಾಗ ಮೊದಲು ಗ್ಯಾಸ್ನ ಆಫ್ ಮಾಡಿನೇ ಕಿಚನ್ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಬೇಕು. ಗ್ಯಾಸ್ ಸ್ಟವ್ನ ಸಾಫ್ಟ್ ಬಟ್ಟೆಯಿಂದ ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ರಫ್ ಆಗಿರೋ ಬಟ್ಟೆಯಿಂದ ಆಗಲಿ ಅಥವಾ ಸ್ಕ್ರಬ್ಬರಿಂದ ಉಜ್ಜಿದ್ರೆ ಸ್ಟವ್ ಗ್ಲಾಸಿಂದ ಆಗಿರೋದ್ರಿಂದ ಸ್ಕ್ರ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಸಾಫ್ಟ್ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಂಡು ಹಾಗೆ ಒರೆಸ್ಕೊಳ್ತೀನಿ. ಸೋಪ್ ನೀರಿಂದ ಕ್ಲೀನ್ ಮಾಡಿ ಹಾಗೆ ನೀಟಾಗಿ ಒಳ್ಳೆ ಬಟ್ಟೆಯಿಂದ ಒರೆಸ್ಕೊಳ್ತೀನಿ. ನಾನಿಲ್ಲಿ ಬರ್ನಲ್ನ ನೆನೆಯೋಕ್ಕಿಟ್ಟಿದ್ದೆ. ನಾನು ನೆನೆಯೋಕ್ಕಿಟ್ಟಿದ್ದು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ನಾನು ಏನಕ್ಕೆ ನೆನೆಯೋಕ್ಕಿಟ್ಟಿದ್ದೆ ಅಂದರೆ, ಒಂದು ಸ್ವಲ್ಪ ವಿನೆಗರ್ ಹಾಕಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಯೋಕ್ಕಿಟ್ಟಿದ್ದೆ. ಎಷ್ಟು ಕ್ಲೀನಾಗಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿದೆ. ತೊಳೆದ ಮೇಲೆ ನೀಟಾಗಿ ಆಗುತ್ತೆ. ಎಷ್ಟೇ ತೊಳೆದ್ರೂ ಮತ್ತೆ ಅದೇ ರೀತಿ ಆಗುತ್ತೆ. ಕ್ಲೀನ್ ಮಾಡಿದಾಗ ಒಂದ್ಸರಿ ನಾವು ಕ್ಲೀನ್ ಮಾಡ್ಕೊಳೋದು ನಮ್ಮ ಕೆಲಸ. ನೋಡಿ, ಈ ಥರ ನೀಟಾಗಿ ಎಲ್ಲನೂ ತೆಗ್ದಿದ್ದೀನಿ ಇವತ್ತು. ಫುಲ್ಲು ಎಲ್ಲ ಸ್ಟವ್ ಒಳಗೆ ಹೊರಗೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನಿಧಾನ ಆದರೂ ಪರವಾಗಿಲ್ಲ, ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಈ ಕೆಲಸನೆಲ್ಲ ನಾವು ತಿಂಗಳಿಗೊಂದ್ಸರಿ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಟೈಮ್ ಇದ್ದರೆ ಬೇಕಾದ್ರೆ 15 ದಿವಸಕ್ಕೊಂದ್ಸರಿ, ವಾರಕ್ಕೊಂದ್ಸರಿ ಮಾಡ್ಕೋಬೋದು. ನಾನು ತಿಂಗಳಿಗೊಂದ್ಸರಿ ಕ್ಲೀನ್ ಮಾಡ್ಕೊತೀನಿ. ಸ್ಟವ್ ಎಲ್ಲ ಡೈಲಿ ಒರೆಸ್ಕೊಳ್ತೀನಿ, ಆದರೆ ಡೀಪ್ ಕ್ಲೀನಿಂಗ್ ಮಾತ್ರ ತಿಂಗಳಿಗೊಂದ್ಸರಿ ಮಾಡ್ಕೊತೀನಿ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿ ಇರೋದು ಒಂದು 3ರಿಂದ 4 ದಿವಸ ಇರುತ್ತೆ, ಮತ್ತೆ ಬ್ಲ್ಯಾಕೇ ಆಗುತ್ತೆ. ಏನೋ ಒಟ್ಟಿನಲ್ಲಿ ಕ್ಲೀನಾಗಿ ಗ್ಯಾಸ್ ಹೊತ್ತಿದ್ರೆ ಸಾಕು. ನೀಟಾಗೆಲ್ಲ ತೊಳೆದು ಒರೆಸ್ಬಿಟ್ಟು ಮತ್ತೆ ಅದೇ ರೀತಿ ಜೋಡಿಸ್ಕೊಂಡೆ. ಎಲ್ಲ ನೀಟಾಗಿ ಜೋಡಿಸಾದ್ಮೇಲೆ ಎಲ್ಲ ಕರೆಕ್ಟಾಗಿದೆಯಾ ಅಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿದೆ. ಎಲ್ಲ ಬರ್ನಲ್ಸು ಆನ್ ಮಾಡಿಬಿಟ್ಟು ನೀಟಾಗಿ ಚೆಕ್ ಮಾಡಿಕೊಂಡೆ. ಎಲ್ಲ ಕ್ಲೀನಾಗಿ ನೀಟಾಗಿ ಒತ್ತುತ್ತಿತ್ತು ಗ್ಯಾಸು, ಹಾಗಾಗಿ ಖುಷಿ ಆಯಿತು. ನೋಡಿ ಕ್ಲೀನಾಗಿದೆ ಇವಾಗ ಗ್ಯಾಸ್ ಎಲ್ಲ. ಡೈಲಿ ಕ್ಲೀನ್ ಮಾಡ್ಕೊತೀನಿ, ಆದರೆ ಡೀಪ್ ಕ್ಲೀನಿಂಗ್ ಮಾತ್ರ ತಿಂಗಳಿಗೊಂದೇ ಸರಿ ಮಾಡ್ಕೊಳ್ಳೋದು. ಹಾಗಾಗಿ ಎಲ್ಲ ಕ್ಲೀನ್ ಆಯಿತು. ಇವಾಗ ಸ್ವಲ್ಪ ಟೀ ಕುಡಿಯೋಣ ಅನಿಸ್ತಾ ಇದೆ. ಹಂಗಾಗಿ ಟೈಮ್ ಇವಾಗ 11 ಗಂಟೆ ಆಗಿದೆ. ಬೆಳಗ್ಗೆ ಮಗಳನ್ನ ಬಿಟ್ಟು ಬಂದು ಟಿಫನ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿರೋದು, ಇನ್ನೂ ಕೆಲಸ ಮಾಡ್ತಾನೇ ಇದ್ದೀನಿ. ಹಾಗಾಗಿ ಯಾಕೆ ಟೀ ಕುಡಿಬೇಕು ಅನಿಸ್ತು. ಟೀ ಕುಡ್ಕೊಂಡು ಕೆಲಸ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಟೀಗಿಟ್ಕೊಂಡೆ. ಟೀ ಕುಡಿದು ಮತ್ತೆ ಕೆಲಸನ ಕಂಟಿನ್ಯೂ ಮಾಡಿದೆ. ಗೋಡೆನೆಲ್ಲ ನೀಟಾಗಿ ಸ್ಕ್ರಬ್ಬರಿಂದ ಉಜ್ಜಿ ಉಜ್ಜಿ ತೊಳ್ಕೊಂಡೆ. ಏನು ಅಷ್ಟೊಂದೇನು ಗಲೀಜಾಗಿರಲ್ಲ, ಆದರೂ ಕೂಡ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಿಚ್ ಬೋರ್ಡಸ್ಸು ಎಲ್ಲ. ಇವತ್ತು ಬರೀ ಒಂದು ಕಿಚನ್ ಮಾತ್ರ ಮಾಡ್ಕೊತೀನಿ, ಯಾಕಂದರೆ ಎಲ್ಲದನ್ನೂ ಮಾಡೋಕ್ಕಾಗಲ್ಲ ಇವತ್ತೊಂದೇ ದಿವಸ. ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಇವತ್ತು ಅಂದ್ಬಿಟ್ಟು ಕಿಚನ್ ಒಂದೇ. ಅದರಲ್ಲೂ ನಾನು ಫ್ರಿಡ್ಜ್ ಏನು ಕ್ಲೀನ್ ಮಾಡ್ತಿಲ್ಲ, ಗೋಡೆಗಳು, ಸ್ಲ್ಯಾಬು, ಕಬೋರ್ಡ್ ಮಾತ್ರ ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ರೇಷನ್ ಕೂಡ ತಂದಿದ್ದರು, ರೇಷನ್ನು ಕೂಡ ಸ್ವಲ್ಪ ಜೋಡಿಸಿಲ್ಲ, ಹಂಗೆ ಇದೆ. ಎಲ್ಲ ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಬೇಕು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀನಿ. ನಿನ್ನೆ ಮಾಡಿದ ಕೆಲಸ ಅಷ್ಟೇ, ಆದರೂ ಕೂಡ ತುಂಬಾ ಟೈಮ್ ಆಯಿತು. ಅಷ್ಟು ಮುಗಿಯೋಷ್ಟೊತ್ತಿಗೆ ಸಾಯಂಕಾಲ 6 ಗಂಟೆನೇ ಆಯಿತು. ಮಗಳನ್ನೂ ಕೂಡ ನಾನು ಕರ್ಕೊಂಡು ಬರಲಿಲ್ಲ, ನನ್ನ ಫ್ರೆಂಡೇ ಕರ್ಕೊಂಡು ಬಂದು ಮನೆಗೆ ಬಿಟ್ಟೋದ್ಲು. ಇನ್ನು ಅಡುಗೆ ಊಟ ಅಂದ್ಕೊಂಡು ಏನೂ ಮಾಡೋಕ್ಕಾಗಿಲ್ಲ, ಎಲ್ಲ ಸೈಡಿಗೆ ಇಟ್ಟು ಹಂಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಮಗಳನ್ನ ಸ್ಕೂಲಿಗೆ ಕಳಿಸಿ ನೆಕ್ಸ್ಟ್ ಡೇ ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದೆ. ಕಬೋರ್ಡ್ ಒಳಗಡೆ ಇರುವಂಥ ಐಟಮ್ಸ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಡಬ್ಬಗಳನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೇಲೆ ಇರುವಂಥ ಐಟಮ್ಸ್ ಯಾವುದು ತೆಗಿಯಲ್ಲ, ತುಂಬಾ ಪಾತ್ರೆಗಳಿದೆ, ಒಬ್ಬಳಿಗೆ ತೊಳ್ಕೊಳಕ್ಕಾಗಲ್ಲ ನೋಡಿ. ಅಲ್ಲೆಲ್ಲ ಫುಲ್ಲು ಪಾತ್ರೆಗಳಿದೆ. ಒಂದು ರೌಂಡು ಎಲ್ ಶೇಪ್ ಇರೋ ಸ್ಲ್ಯಾಬ್ ಫುಲ್ಲು ಪಾತ್ರೆನೇ ಇದೆ. ಒಂದು 10 ಜನಿಗೆ ಅಡುಗೆಯಿಂದ ಸ್ಟಾರ್ಟ್ ಆದರೆ ಒಂದು 50-100 ಜನಿಗೂ ಅಡುಗೆ ಮಾಡ್ಬೋದು, ಅಷ್ಟು ಪಾತ್ರೆಗಳೆಲ್ಲ ಇದೆ. ದೊಡ್ಡ ದೊಡ್ಡ ಪಾತ್ರೆ ಕೂಡ ಇದೆ. ನಾನು ಇವಾಗ ಏನು ಅದನ್ನ ತೆಗಿಯೋಕ್ಕೆ ಹೋಗಲ್ಲ, ಇಷ್ಟರಿಂದ ಇಲ್ಲಿಗೆ ಏನಿದೆ ಅಷ್ಟು ಮಾತ್ರ ತೆಗೆದು ಕ್ಲೀನ್ ಮಾಡ್ಕೊತೀನಿ. ಹಾಗೆ ನೋಡಿ ರೋಸ್ ಪೆಟಲ್ ಕೂಡ ಒಣಗಿಸಿ ಇಟ್ಕೊಂಡಿದ್ದೀನಿ, ಹಾಗೆ ಸ್ಲ್ಯಾಬಲ್ಲಿತ್ತು ತೋರಿಸ್ದೆ ನೋಡಿ. ಎಲ್ಲ ಡಬ್ಬಗಳನ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು. ಕೆಲವು ಡಬ್ಬಗಳನ್ನ ಇಟ್ಕೊತೀನಿ, ಕೆಲವನ್ನ ಚೇಂಜ್ ಮಾಡ್ತೀನಿ.
ಸ್ಟವ್ ಕ್ಲೀನ್ ಮಾಡೋಕ್ಕೆ ಸ್ಟವ್ ಫುಲ್ಲು ಗಲೀಜಾಗಿದ್ದರೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಅದಕ್ಕೆ ಉಪ್ಪು ಮತ್ತು ನಿಂಬೆಹಣ್ಣು ಹಿಂಡಿ ಒಂದು 10 ನಿಮಿಷ ಬಿಟ್ಟು ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ. ಮೇಲೆ ಇರುವಂಥದ್ದೆಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗಾಗಿ ಕೆಳಗಡೆ ಕೂತ್ಕೊಂಡು ತಟ್ಟೆ ಸ್ಟ್ಯಾಂಡು, ಇಲ್ಲಿ ಪಾತ್ರೆ ಇಡೋಂಥ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ. ನೋಡಿ ಎಷ್ಟು ವಸ್ತುಗಳಿದೆ ಅಂದರೆ ಏನು ಬೇಕು ಏನು ಬೇಡ ಎಲ್ಲ ಇಲ್ಲೇ ತುಂಬ್ಕೊಂಡಿದೆ. ಎಲ್ಲ ಒಂದ್ಸರಿ ಕ್ಲೀನ್ ಮಾಡಿ ಬೇಕಾಗಿರೋದನ್ನ ಇಟ್ಕೊಂಡು ಬೇಡವಾಗಿದ್ದನ್ನ ಎಸೆಯೋಣ ಅಂದ್ಕೊಂಡಿದ್ದೀನಿ. ನೋಡಿದರೆ ಎಸೆಯೋಕ್ಕೆ ಹೋದರೆ ಯಾವುದು ಬೇಡ ಅನ್ನೋದಿಲ್ಲ, ಎಲ್ಲದು ಬೇಕಾಗಿರುವಂಥದ್ದೇ. ನೋಡ್ತೀನಿ, ಆದಷ್ಟು ಈ ಸರಿ ಕ್ಲೀನ್ ಮಾಡಿ ತೆಗೆದು ಬಿಸಾಕಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ತಂದು ಹೊರಗಡೆ ಇಟ್ಕೊಂಡಿದ್ದೀನಿ. ಯಾವಾಗ ಕ್ಲೀನ್ ಮಾಡಿ ಒಳಗಡೆ ಜೋಡಿಸ್ಕೊತೀನೋ ಗೊತ್ತಿಲ್ಲ. ನೋಡಿ ಎಷ್ಟೊಂದು ವಸ್ತಿದೆ ಅಂತ. ತೆಗಿಯೋಕಿನ್ನು ತೆಗೆದು ಅಲ್ಲಿರೋವಂಥದ್ದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇದನ್ನೆಲ್ಲ ಮತ್ತೆ ವಾಪಸ್ ಜೋಡಿಸ್ಬೇಕಂದ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ನನಗೆ. ಇವತ್ತು ಕೂಡ ಸಂಜೆ ಆಯಿತು ನೋಡಿ, ಟೈಮ್ ಇವಾಗ 6 ಗಂಟೆ. ಮಗಳನ್ನ ಕರ್ಕೊಂಡು ಬರಬೇಕು, ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕು, ಮತ್ತೆ ಇದನ್ನೆಲ್ಲ ಯಾವಾಗ ಕ್ಲೀನ್ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಒಂದ್ಸರಿ ತೆಗೆಯೋದಿನ ಸುಲಭ, ಮತ್ತೆ ಅಲ್ಲಿಗೆ ಅದೇ ಪ್ಲೇಸ್ ಮಾಡಿ ಇಡೋದಕ್ಕೆ ತುಂಬಾ ಕಷ್ಟ ಉಂಟು. ಎಲ್ಲ ಕೆಲಸ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ನೋಡಿ ಎಲ್ಲೆಲ್ಲಿ ಯಾವ್ಯಾವ ವಸ್ತು ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಸೋಫಾ ಮೇಲೆ ಇಲ್ಲಿ ಅಲ್ಲಿ ಅಂತ ಎಲ್ಲ ಕಡೆ ಹರಡ್ಕೊಂಡಿದೆ. ಮೊದಲು ಇಲ್ಲಿ ಅಕ್ಕಿ ಡಬ್ಬ ಅದು ಇದು ಎಲ್ಲ ಇದೆ, ಅದನ್ನ ಜೋಡಿಸ್ಕೊಳ್ಳೋಣ ಅಂದ್ಕೊಂಡು ತೆಗೆದಿಡ್ತಾ ಇದ್ದೀನಿ. ಇಲ್ಲೆಲ್ಲ ಅಕ್ಕಿ ಡಬ್ಬ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಒಂದು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಹೊರಗಡೆಯಿಂದನೇ ನೀಟಾಗೆಲ್ಲ ಒರೆಸ್ಕೊಂಡು ಅಕ್ಕಿ ಡಬ್ಬನ ಲಾಸ್ಟ್ ಮಂತು ತೊಳೆದು ತೆಗೆದಿಟ್ಟಿದ್ದೆ. ಹಾಗಾಗಿ ಹೊರಗಡೆಯಿಂದ ನೀಟಾಗೆಲ್ಲ ಒರೆಸ್ಕೊಂಡು ಮತ್ತೆ ಜೋಡಿಸ್ಕೊಳ್ಳೋಣ ಅಂತ ಮತ್ತೆ ಅದೇ ಪ್ಲೇಸಿಗೆ ಜೋಡಿಸ್ಕೊತಾ ಇದ್ದೀನಿ.
ಮೂರು ಥರ ಅಕ್ಕಿ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಸಕ್ಕರೆ ಎಲ್ಲ ಇಲ್ಲೇ ಜೋಡಿಸ್ಕೊಳ್ತೀನಿ ಈ ರೀತಿ. ಹಾಗೆ ಒಂದೊಂದಾಗಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹಳೆ ಡಬ್ಬನೆಲ್ಲ ಚೇಂಜ್ ಮಾಡೋಕ್ಕೆ ಹೊಸ ಡಬ್ಬಕ್ಕೆಲ್ಲ ಸುರಿತಾ ಇದ್ದೀನಿ. ಇರುವಂಥದ್ದನ್ನೆಲ್ಲ ನೋಡಿ ಈ ರೀತಿ ಏನಕ್ಕೆ ಚೇಂಜ್ ಮಾಡ್ತಾಯಿದ್ದೀನಿ ಅಂದರೆ ಇದೇ ಪ್ರಾಬ್ಲಮ್ಮು ನೋಡಿ. ಈ ಥರ ಕ್ಯಾಪ್ ಇದೆಯಲ್ಲ, ಈ ರೀತಿ ಓಪನ್ ಆಗಿರುತ್ತೆ, ಅದನ್ನ ತೆಗಿಯೋಕೆ ಹೋದಾಗ ಕೈಗೆಲ್ಲ ಚುಚ್ಚಿ ಕೈಗಳಿಗೆಲ್ಲ ಗಾಯ ಆಗ್ತಿತ್ತು. ಹಾಗಾಗಿ ಹಳೆ ಡಬ್ಬಗಳನ್ನೆಲ್ಲ ಚೇಂಜ್ ಮಾಡೋಣ ಅಂತ ಚೇಂಜ್ ಮಾಡ್ತಾಯಿದ್ದೀನಿ. ಹಳೇದನ್ನೆಲ್ಲ ಚೇಂಜ್ ಮಾಡಿ ಮತ್ತು ಅಲ್ಲೆಲ್ಲ ಕ್ಲೀನ್ ಮಾಡಿದ್ನಲ್ವ, ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಇರೋಂಥ ವಸ್ತುಗಳೆಲ್ಲ ಹಾಗೇ ಇದೆ, ಮೇಲೆ ಮೇಲೆ ಇಂಪಾರ್ಟೆಂಟ್ ಯಾವುದಿದೆ ಅದನ್ನೆಲ್ಲ ಫಸ್ಟು ಜೋಡಿಸ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ಖಾಲಿಯಾಗಿರುವಂಥ ರೇಷನ್ನೆಲ್ಲ ಫಿಲ್ ಮಾಡಿ ಎತ್ತಿಕೋಣ ಅಂತ ಇಡ್ತಾಯಿದ್ದೀನಿ. ಸಕ್ಕರೆ ಸ್ವಲ್ಪ ಇತ್ತು, ಅದಕ್ಕೇ ಮತ್ತೆ ಹೊಸದಾಗಿ ತಂದಿರುವಂಥ ಸಕ್ಕರೆನ ಹಾಕಿ ಎತ್ತಿಕ್ತಾ ಇದ್ದೀನಿ. ಎಲ್ಲ ರೇಷನ್ನು ಕೂಡ ಸ್ವಲ್ಪ ಸ್ವಲ್ಪ ಇರುವಂಥದ್ದನ್ನ ಬೇಗ ಯೂಸ್ ಮಾಡಿ ಖಾಲಿ ಮಾಡೋ ಅಂಥದ್ದನ್ನ ಸಪ್ರೇಟ್ ಇಟ್ಟು ಯೂಸ್ ಮಾಡ್ತೀನಿ. ಇಲ್ಲ ಅದಕ್ಕೆ ಮಿಕ್ಸ್ ಮಾಡೋ ಅಂಥದ್ದನ್ನ ಈ ಸಕ್ಕರೆ ಅದು ಇದು ಅಂಥದ್ದು ಇರುತ್ತಲ್ಲ ಅದನ್ನೆಲ್ಲ ಒಟ್ಟಿಗೆ ಈ ಥರ ಮಿಕ್ಸ್ ಮಾಡಿ ಎತ್ತಿಕ್ಕೊಳ್ತೇನೆ ನೋಡಿ. ಹಾಗೆ ಬೇಳೆ ಕೂಡ, ಬೇಳೆ ಫುಲ್ ಖಾಲಿಯಾಗಿತ್ತು, ಹಾಗಾಗಿ ಡಬ್ಬಕ್ಕೆ ಎತ್ತಿಕ್ತಾಯಿದ್ದೀನಿ. ಸ್ವಲ್ಪ ಇತ್ತು, ಅದನ್ನ ಸಪ್ರೇಟ್ ಎತ್ತಿಕ್ಕೊಂಡಿದ್ದೀನಿ, ಸಾಂಬಾರು ಮಾಡೋದಕ್ಕೆ ಇರುತ್ತೆ ಅಂತ. ಎಲ್ಲನೂ ಅದೇ ರೀತಿ ಫಿಲ್ ಮಾಡಿಕೊಂಡೆ. ಮಕ್ಳಿಗೆ ತಂದಿರೋಂಥ ಚಾಕ್ಲೇಟು ಕೂಡ ಖಾಲಿಯಾಗಿತ್ತು, ಅದಕ್ಕೂ ಸ್ವಲ್ಪ ಹಾಕಿಟ್ಟು ಇನ್ನು ಉಳಿದಿರೋಂಥ ಕಾಳು ಕಡ್ಡಿ ಏನೇನೆಲ್ಲ ತಂದಿದ್ರು ಅದನ್ನೆಲ್ಲ ಫಿಲ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಖಾಲಿ ಯಾವುದಿದೆ, ಹಾಕುವಂಥದ್ದು ಯಾವುದಿದೆ ಹಂಗೇ ರೇಷನ್ನು ಕೂಡ ಫಿಲ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡೆ. ನೋಡಿ, ನಾನು ಕೂತಿರುವಂಥ ಜಾಗ ಎಲ್ಲ ಹೆಂಗಿದೆ ಅಂದರೆ ನಾನು ಕೂರೋದಕ್ಕೆ ಜಾಗ ಇಲ್ಲ. ರೇಷನ್ನು ಕೂಡ ನೋಡಿ, ಇದು ಬಾಸುಮತಿ ರೈಸು. ನಾವು ತಿಂಗಳಿಗೆ 5 kg basmati rice ತರ್ತೀವಿ. ಅದರಲ್ಲಿ ಇನ್ನೊಂದು ಅರ್ಧ kg ಅಷ್ಟು ಇರ್ಬೋದು ಅಷ್ಟೇ. ತಿಂಗಳಿಗೆ ಒಂದು 5 kg ತಂದರೆ ನಮಗೆ ತಿಂಗಳೆಲ್ಲ ಆಗುತ್ತೆ ಬಿರಿಯಾನಿ ಅದು ಇದು ಮಾಡೋದಕ್ಕೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು ಕಂಟಿನ್ಯೂಷನ್ ವಿಡಿಯೋ, ನೆಕ್ಸ್ಟ್ ಯಾವಾಗಾದರೂ ಪೋಸ್ಟ್ ಮಾಡ್ತೀನಿ. ಇದೊಂದರಲ್ಲೇ ಎಲ್ಲದನ್ನೂ ಹಾಕಿದರೆ ನಿಮಗೂ ಕೂಡ ಬೋರ್ ಆಗುತ್ತೆ, ವಿಡಿಯೋ ತುಂಬಾ ಲೆಂತಿ ಆಯಿತು, ಬೋರ್ ಆಗ್ತಿದೆ ಅಂತ ನನ್ನ ವಿಡಿಯೋನ ಸ್ಕಿಪ್ ಮಾಡಿ ಹಾಗೆ ಹೋಗ್ತೀರಾ. ಹಾಗಾಗಿ ನಿಮಗೆ ಬೋರ್ ಆಗಬಾರ್ದು ಅಂತ ಸಿಂಪಲಾಗಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.